ಸುಸ್ವಾಗತ ನನ್ನ ಪ್ರೀತಿಯ ಕನ್ನಡಿಗರೇ, ನಮ್ಮ PrithviRaj Kannadiga ಚಾನೆಲ್ಗೆ ನೀವು ಮಾಡಿರೋ ಪ್ರವೇಶಕ್ಕೆ ಆ ಲಕ್ಷ್ಮೀ ಕಟಾಕ್ಷವೆಂದು ಆ ದೇವರನ್ನು ಪ್ರಾರ್ಥಿಸುತ್ತಾ ಈ ಚಾನೆಲ್ ಅನ್ನು ಪ್ರಾರಂಭಿಸುತ್ತಿದ್ದೇನೆ. ಎರಡು ಗುಂಡುಗಳು, ಎರಡು ಕತೆ, ಆದರೆ ಅದರ ಪರಿಣಾಮ 4 ವರ್ಷಗಳ ಯುದ್ಧ, 2 ಕೋಟಿ ಜನರ ಮಾರಣಾಂತಿಕ ಹೋಮ ಮತ್ತು ಪ್ರಪಂಚವನ್ನೇ ಬದಲಾಯಿಸಿದ ಘಟನೆ. ಹೌದು, ನೀವು ಊಹಿಸಿದ್ದೀರಾ World war 1 start ಆಗಲು ಎರಡೇ ಎರಡು ಗುಂಡುಗಳು ಕಾರಣ ಅಂತ? ಹೇಗೆ ಅಂತನಾ ಕೇಳಿ. ಜೂನ್ 28, 1916, ಆಸ್ಟ್ರಿಯಾ ಹಂಗೇರಿ ಸಾಮ್ರಾಜ್ಯದ ರಾಜಕುಮಾರ ಆರ್ಚ್ಡ್ಯೂಕ್ ಫ್ರಾನ್ಸ್ ಫರ್ಡಿನಂಡ್ ಬೋಸ್ನಿಯಾದ ರಾಜಧಾನಿ ಸೊರೆಯೋಗೆ ಭೇಟಿ ನೀಡಿರ್ತಾರೆ. ಗೇವ್ರಿಲೋ ಪ್ರಿನ್ಸಿಪ್ ಎಂಬ 19 ವರ್ಷದ ಸೆರ್ಬಿಯನ್ ಯುವಕ ಬ್ಲ್ಯಾಕ್ ಹ್ಯಾಂಡ್ ಸಂಘಟನೆಯ ಸದಸ್ಯ ಕೂಡ ಆಗಿರ್ತಾರೆ. ಆರ್ಚ್ಡ್ಯೂಕ್ ಮೇಲೆ ಗುಂಡು ಹಾರಿಸ್ತಾನೆ. ಮೊದಲನೇ ಗುಂಡು ರಾಣಿಯನ್ನು ಕೊಂದರೆ, ಎರಡನೇ ಗುಂಡು ಫ್ರಾನ್ಸ್ ಫರ್ಡಿನಂಡ್ ಅನ್ನು ಕೊಂದಿತ್ತು. ಆಸ್ಟ್ರಿಯಾ ಸೆರ್ಬಿಯಾ ಮೇಲೆ ಯುದ್ಧ ಘೋಷಣೆ ಮಾಡುತ್ತೆ. ಜರ್ಮನಿ, ಫ್ರಾನ್ಸ್, ಬ್ರಿಟನ್, ಆಸ್ಟ್ರಿಯಾ ಎಲ್ಲರೂ ಮಿತ್ರ ರಾಷ್ಟ್ರಗಳು ಸೇರಿ ಯುದ್ಧಕ್ಕೆ ಇಳಿತಾರೆ. ರಷ್ಯಾ ಸೆರ್ಬಿಯಾ ಕಡೆ ನಿಲ್ಲುತ್ತೆ. 4 ವರ್ಷ ರಕ್ತರಹಿತ ಯುದ್ಧ ಪ್ರಾರಂಭವಾಗುತ್ತೆ. ಇದೊಂದು ಘಟನೆ ಪ್ರಪಂಚದ ಇತಿಹಾಸವನ್ನೇ ಬದಲಾಯಿಸುತ್ತೆ. ಈ ಎರಡು ಗುಂಡುಗಳು ಯುದ್ಧದ ಬೀಜವನ್ನು ಬಿತ್ತುತ್ತೆ. ಆದರೆ ಇದರ ಹಿಂದೆ ಇದ್ದಿದ್ದೇ ರಾಜಕೀಯ ದ್ವೇಷ, ಮಿತ್ರ ರಾಷ್ಟ್ರಗಳ ಅಸೂಯೆ ಮತ್ತು ಸಾಮ್ರಾಜ್ಯದ ಮೇಲೆ ಇದ್ದ ಹುಚ್ಚು. ಇಂತಹ ಐತಿಹಾಸಿಕ ರಹಸ್ಯಗಳನ್ನು ತಿಳಿಯಲು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ಸ್ಗಳಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ.